ಕಿಲೋಮೀಟರ್ ಗಟ್ಟಲೆ ಹೋಗಿ ನೀರು ತರಬೇಕಾದ ಸ್ಥಿತಿ ನಿರ್ಮಾಣ ಮಾಡಿದ ಗ್ರಾಮ ಪಂಚಾಯಿತಿಯ ಜನತೆಯ ಇಡೀ ಶಾಪ. ಕಳೆದ ಹದಿನೈದು ದಿನಗಳಿಂದ ಕುಡಿಯಲು ಮತ್ತು ಬಳಸಲು ನೀರಿಲ್ಲದೆ ಜನ ಪರದಾಡುತ್ತಿದ್ದು, ಗ್ರಾಮ ಪಂಚಾಯಿತಿಗೆ ಇಡೀ ಶಾಪವನ್ನ ಹಾಕುತ್ತಿರುವ ಜನತೆ, ಅಜ್ಜಿಯರು, ಮುದುಕರು ಸೇರಿದಂತೆ ಎಲ್ಲರೂ ಹೋಗಿ ಖಾಸಗಿ ಬೋರಿನವರ ಬಳಿ ಹೋಗಿ ನೀರಿಗಾಗಿ ಅಂಗಲಾಚುತ್ತಿರುವ ದಯನೀಯ ಸ್ಥಿತಿ. ಇಂತಹ ಒಂದು ಘಟನೆಗೆ ಸಾಕ್ಷಿಯಾಗಿರುವುದು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಮೇಣಿಗನಹಟ್ಟಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದಲ್ಲಿ ಕಳೆದ ಹದಿನೈದು ದಿನಗಳಿಂದ ಕುಡಿಯುವ ನೀರು ಹಾಗೂ ಬಳಸುವ ನೀರು ಯಾವುದನ್ನ ಸಹ ಗ್ರಾಮ ಪಂಚಾಯಿತಿ ಪೂರೈಸದೇ ಇರುವುದು ಜನತೆಯ ಆಕ್ರೋಶಕ್ಕೆ ಕಾರಣವಾಗಿದೆ. ಎರಡು ಕಿಲೋಮೀಟರ್ ದೂರದ ಹುಣಸೆಕಟ್ಟೆ ಗ್ರಾಮಕ್ಕೆ ಹೋಗಿ ನೀರು ತರಬೇಕು, ಇಲ್ಲವೇ ಖಾಸಗಿ ತೋಟದವರ ಬಳಿ ಹೋಗಿ ನೀರಿಗಾಗಿ ಅಂಗಲಾಚಬೇಕು. ಇಂತಹ ಸ್ಥಿತಿ ನಿರ್ಮಾಣವಾಗಿರುವುದು ಗ್ರಾಮ ಪಂಚಾಯಿತಿಯ ಪಿಡಿಒ ಮೊಹಮ್ಮದ್ ಕೌಸರ್ ಅವರಿಗೆ ಹಲವು ಬಾರಿ ಈ ಬಗ್ಗೆ ಮನವಿಯನ್ನ ಮಾಡಿಕೊಂಡರೂ ಸಹ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒರವರಿಗೆ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಕರೆ ಮಾಡಿದರೂ ದೂರವಾಣಿಯನ್ನ ಸ್ವೀಕರಿಸುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕಳೆದ ಬರಗಾಲದಲ್ಲಿ ಇದೇ ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಮೇಣಿಗನಹಟ್ಟಿ, ಮಾಳಿಗೆ ಹಟ್ಟಿ, ಹುಣಸೆಕಟ್ಟೆಪುರ ಗ್ರಾಮಗಳಲ್ಲಿ ನೀರಿನ ಬವಣೆ ಬಗ್ಗೆ ಸುದ್ದಿ ಪ್ರಸಾರ ಮಾಡಿದಾಗ ಜಿಲ್ಲಾಧಿಕಾರಿ ಶುಭ ಕಲ್ಯಾಣರವರು ಗ್ರಾಮಕ್ಕೆ ಆಗಮಿಸಿ ನೀರಿನ ಬವಣೆಯ ಬಗ್ಗೆ ವಿಚಾರಿಸಿ ತಾತ್ಕಾಲಿಕ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದರು. ನೀರಿನ ಅಲಭ್ಯತೆಯ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ಜನಪ್ರತಿನಿಧಿಗಳು ಮೇಣಿಗನಹಟ್ಟಿ ಗ್ರಾಮದ ಜನರು ನಮಗೆ ಕಂದಾಯವನ್ನ ಕಟ್ಟುವುದಿಲ್ಲ, ಹಾಗಾಗಿ ನಿಮಗೆ ನೀರಿನ ವ್ಯವಸ್ಥೆ ಮಾಡಲಾಗುವುದಿಲ್ಲ ಎಂದು ಪಿಡಿಒ ಹೇಳುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಭ್ರಷ್ಟ ಹಾಗೂ ನಿಷ್ಪ್ರಯೋಜಕ ಅಧಿಕಾರಿಗಳು ಸರ್ಕಾರದ ಸಂಬಳವನ್ನು ತೆಗೆದುಕೊಂಡು ಜನತೆಯ ಕೆಲಸ ಮಾಡದೆ ಸಾರ್ವಜನಿಕರ ಕಷ್ಟ ಹೇಳಿಕೊಂಡ ರೈತರಿಗೆ, ಬಡವರಿಗೆ ಉಡಾಫೆ ಉತ್ತರ ಕೊಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಈ ಬಗ್ಗೆ ಆದಷ್ಟು ಶೀಘ್ರವಾಗಿ ಉನ್ನತ ಅಧಿಕಾರಿಗಳು ಗಮನವನ್ನು ಹರಿಸಿ ಮೇಣಿಗನಹಟ್ಟಿ ಗ್ರಾಮದ ನೀರಿನ ಬವಣೆಯನ್ನು ನಿವಾರಿಸಬೇಕೆಂದು ಸಾರ್ವಜನಿಕರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮೇಣಿಗನಹಟ್ಟಿಯಲ್ಲಿದ್ದ ಬೋರ್ವೆಲ್ ಕೆಟ್ಟು ನಿಂತಿದ್ದು ಸರಿಪಡಿಸಿದರೂ ಸಹ ಮತ್ತೆ ಅದೇ ರೀತಿ ತೊಂದರೆಯಾಗುತ್ತಿದೆ. ಆದ್ದರಿಂದ ಒಂದೆರಡು ದಿನಗಳ ಕಾಲ ಗ್ರಾಮದಿಂದ ಇನ್ನೂರು ಮೀಟರ್ ಅಂತರದಲ್ಲಿರುವ ಖಾಸಗಿ ಬೋರ್ವೆಲ್ನವರ ಬಳಿ ನೀರು ತೆಗೆದುಕೊಂಡು ಬರುವಂತೆ ಗ್ರಾಮಸ್ಥರಿಗೆ ತಿಳಿಸಲಾಗಿದೆ. ಆದಷ್ಟು ಶೀಘ್ರವಾಗಿ ಗ್ರಾಮಸ್ಥರಿಗೆ ನೀರು ಕೊಡಲಾಗುವುದು. ಮೊಹಮ್ಮದ್ ಕೌಸರ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಕುರುಬರಹಳ್ಳಿ. ಕುಡಿಯುವ ನೀರಿನ ವಿಚಾರದಲ್ಲಿ ಯಾವುದೇ ಅಧಿಕಾರಿಗಳು ನಿರ್ಲಕ್ಷ್ಯ ಸಲ್ಲ. ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಈ ರೀತಿ ಸಮಸ್ಯೆ ಇದೆ ಎಂಬ ಬಗ್ಗೆ ಗ್ರಾಮ ಪಂಚಾಯಿತಿ ಅಥವಾ ಯಾವುದೇ ಅಧಿಕಾರಿಗಳು ನಮ್ಮ ಗಮನಕ್ಕೆ ತಂದಿರುವುದಿಲ್ಲ. ಮಾಧ್ಯಮದವರ ಮುಖಾಂತರ ನಮಗೆ ವಿಷಯ ತಿಳಿದಿದ್ದು, ಆದಷ್ಟು ಶೀಘ್ರವಾಗಿ ಸಮಸ್ಯೆ ಬಗೆಹರಿಸಲು ಕ್ರಮವನ್ನ ಕೈಗೊಳ್ಳಲಾಗುವುದು. ಮಂಜು ಪ್ರಸಾದ್, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಶಿರಾ.
ಮೇಣದನಹಟ್ಟಿ ನೀರಿನ ಸಮಸ್ಯೆ ಕುರಿತು ಹಲವು ಬಾರಿ ಪಿಡಿಒರವರ ಗಮನಕ್ಕೆ ತಂದಿದ್ದರೆ ಸಹ ಈವರೆಗೆ ಕ್ರಮವನ್ನ ಕೈಗೊಂಡಿಲ್ಲ. ಒಬ್ಬ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮಾತಿಗೂ ಸಹ ಯಾವುದೇ ಪ್ರತಿಕ್ರಿಯೆ ನೀಡದ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದು, ಉನ್ನತ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಾಗಿ ಮನವಿ. ತಿಮ್ಮಕ್ಕ ಕೆಂಗಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕುರುಬರಹಳ್ಳಿ.
ಏನ್ ಮಾಡ್ಬೇಕು ನಾವು? ನೀರ್ ಇಲ್ದನ ಎಲ್ಗ್ ಹೋಗ್ಬೇಕ್ ನಾವು? ನಮ್ಗ್ ಹುಷಾರಿಲ್ಲ. ಎಲ್ ಈಗ ಉಗಾದಿಯಿಂದಲೂ ನೀರಿಲ್ಲ.
ಎಷ್ಟ್ ದಿನದಿಂದ ನೀರಿಲ್ಲ? ಹಾ,
ಏನ್ ಕೆರೆಗ್ ನೀರ್ ಕುಡಿಬೇಕಾ ಹೋಗಿ?
ಇವಾಗ ಎಲ್ಲಿಂದ ಪ್ರೆಸೆಂಟ್ ಆಗಿ ನೀರ್ ತಗೊಂಬರ್ತಾ ಇರೋದು ಎಲ್ಲಿಂದ ನೀವು?
ಹುಣ್ಸೆ ಕಟ್ಟಿಗೆ ಹೋಗ್ತೀವಿ.
ಹುಣಸೆಕಟ್ಟಿನಾಗ ಎಲ್ಲಿ?
ಆ ಟ್ಯಾಂಕಿ ಹತ್ರ ಹೋದ್ರೆ ಅಲ್ಲಿ ಸಿಗಲ್ಲ.
ಹ್ಮ್
ಆ ಬೋರ್ಗಳ ಹತ್ರ ಹೋದ್ರೆ ಬ್ಯಾಸ್ಗೆ ಕಾಲ ಅಡ್ಕೆ ಗಿಡ್ಕೆ ನೀರು ಸಿಕ್ಕಲ್ಲ.
ಹ್ಮ್.
ನಮ್ಗೆ ಎಲ್ಲಿ ಕೊಡ್ತಾರೆ?
ಈ ಸಂಬಂಧಪಟ್ಟ ಅಧಿಕಾರಿಗಳು ಏನಾರ ವಿಷಯ ಮುಟ್ಸಿದ್ರಾ?
ಯಾರ್ಯಾರು ಬರ್ತಾ ಇಲ್ಲ ಸಾ.
ಎಷ್ಟ್ ದಿನದಿಂದ?
ಈಗ ಉಗಾದಿಯಿಂದಲೂ ಇದೇ ಪ್ರಾಬ್ಲಮ್.
ಪಂಚಾಯತಿನವ್ರಿಗೆ ಹೇಳಲೇ ಇಲ್ಲ ನೀವು?
ಹೇಳಿದ್ರು ಬರ್ತಾ ಇಲ್ಲ.
ಯಾವಾಗ ಹೇಳಿದ್ರಿ?
ನಾಳೆ ಬರ್ತೀವಿ ನೋಡ್ತೀವಿ. ಸುಟ್ಟ ಹಾಕ್ಬಿಡ್ತಾರೆ, ಹಳೇದ್ ಅಂತದಿಂತ ತಂದು ಬಿಡ್ತಾರೆ. ಎರಡ್ ದಿವಸ ಬರ್ತಾವ ನೀರು.
ಪಿ ಡಿ ಒ ಸಾಹೇಬ್ರು ಏನಂದ್ರು?
ಯಾರು ಬಂದಿಲ್ಲ ಸರ್, ಬಂದಿಲ್ಲ ಬಂದಿಲ್ಲ.
ಪಿ ಡಿ ಒ ಸಾಹೇಬ್ರು ಬಂದಿಲ್ಲ. ಹಾ, ಫೋನ್ ಮಾಡಿದ್ರೆ ಫೋನ್ ಎತ್ತಲ್ವಾ?
ಫೋನೇ ಫೋನೇ ರಿಸೀವ್ ಮಾಡ್ತಾ ಇಲ್ಲ.
ಪಂಚಾಯತಿ ಆದ್ರೂ ಹೋಗಿದ್ರ ನೀವೆಲ್ಲ?
ನೀವು ಹೋಗಿದ್ದೀವಿ, ಮೊನ್ನೆ ಹೋಗಿದ್ರು.
ಯಾವಾಗ ಹೋಗಿದ್ರಿ? ಮೊನ್ನೆ ಹೋಗಿದ್ದಕ್ಕೆ ಏನಂದ್ರು?
ಬತ್ತೀವಿ ನಡೀರಿ ಅಂದ್ರು.
ಹ್ಮ್.
ಆಗ ಬಿಂದಿಗಳು ತಕೊಂಡು ಹೋಗೋದು, ಏನೇನೋ ಒಂದ್ ಸ್ವಲ್ಪ ತರೋದು. ಬಟ್ಟೆ ತೊಳಿಯಕ್ ಏನ್ ಮಾಡ್ಬೇಕು? ಸ್ನಾನ ಮಾಡಕ್ ಏನ್ ಮಾಡ್ಬೇಕು? ಆ ಕುಡಿಯಕ್ಕಿಲ್ಲ.
ಬಟ್ಟೆ ತೊಳಿಯಕ್ಕೆಲ್ಲ ಇಲ್ಲಿ ಊಟಕ್ಕೆ ನೀರಿಲ್ಲ, ಬಟ್ಟೆ ತೊಳಿಯೋದು ಹೋಯ್ತು.
ಆ ಅಜ್ಜಿ ಅಜ್ಜಗಳು ಏನ್ ಮಾಡ್ಬೇಕು ಅವ್ರು? ಆ
ನೀರು ಎಷ್ಟು ದೂರದಿಂದ ತಗೊಂಬರ್ತಾ ಇದ್ದಾರೆ?
ಮೂರ್ ಕಿಲೋಮೀಟ್ರು
ಅಲ್ಲಿ ಮೂರ್ ಕಿಲೋಮೀಟರ್ ಹೋಗ್ಬೇಕು, ಅಲ್ಲಿ ಜಗಳಕ್ ಬರ್ತಾರ ಅವ್ರು.
ಮೂರ್ ಕಿಲೋಮೀಟರ್. ಹ್ಮ್.
ಅಲ್ಲಿ ಪ್ರಾಬ್ಲಮ್ ನೀರಿಂದು. ನಮ್ಗೆಲ್ಲ ಕೊಡ್ತಾರ ಇಷ್ಟಾರ ಇಟ್ಟಿಗೆ.
ನೀರಿನ ಪ್ರಾಬ್ಲಮ್ ಕ್ಲಿಯರ್ ಆಗೇ ಇಲ್ಲ.
ಆ ಇಲ್ಲ, ಆಗಿಲ್ಲ.
ಯುಗಾದಿ ಹಬ್ಬದಿಂದಾನು ಅಂತವ್ರೆ, ನಿಜಾನ?
ಆ ಏನ್ ಮಾಡ್ಬೇಕು? ಎಲ್ಗ್ ಹೋಗ್ಬೇಕು ನಾವು?
ಯುಗಾದಿ ಹಬ್ಬ- ಹಬ್ಬದಿಂದಾನು ಹಿಂಗೆ ಅಂತವ್ರೆ, ನಿಜಾನ?
ಆ ಟ್ಯಾಂಕರ್ ಒಂದ್ ದಿವಸ ಬಂತು.
ಏನು ಸೌಲಭ್ಯ ಏನು ಕೊಡಲ್ಲ.
ಹಾ.
ಹ್ಮ್, ಇಲ್ಲ, ಹಬ್ಬ ಅಂತ ಒಂದ್ ದಿವಸ ಟ್ಯಾಂಕರ್ ಬಂತು.
ಹ್ಮ್.
ಹ್ಮ್ ಆ, ಇಲ್ಲ, ಬರಕ್ ಆಗುತ್ತೆ, ರೋಡೇ ಸರಿ ಇಲ್ಲ.
ಡೈಲಿ ಟ್ಯಾಂಕರ್ ಬರಕ್ ಆಗುತ್ತಾ ಇಲ್ಲಿ? ಹ್ಮ್.
ಅದು ನೀರು ಇಲ್ಲ ಟ್ಯಾಂಕರ್ ಒಂದು.
ಟ್ಯಾಂಕರ್ ಯಾರು ಕಳ್ಸಿದ್ದು?
ಗಂಗಣ್ಣ
ಎಷ್ಟಿನ ದಿನ ಕಳಿಸ್ತಾರ ಟ್ಯಾಂಕರ್?
ಒಂದೇ ದಿವಸ, ಈ ಎರಡ್ ದಿವಸ ಎಲ್ಲಿ ಬಂತು?
ಎರಡ್ ದಿನ ಸರ್ ಅಷ್ಟೇ. ಎರಡ್ ದಿನ ಕಳ್ಸೋನೆ, ಮೂರನೇ ದಿನದಾಗ ಇಲ್ಲ.
ಒಂದೇ ದಿವಸ ಬಂದದ್ದು. ಹಬ್ಬದ ದಿವಸ ಒಂದ್ ದಿವಸ ಬಂದಿತ್ತು.
ಇವಾಗೆಲ್ಲ ನೀವು ಹೊತ್ಕೊಂಡ್ ಬರ್ತಾ ಇದೀರ ಹುಂಚೆ ಕಟ್ಟೆಯಿಂದ ಮೇಣನಟ್ಟಿಗೆ ನೀರ್ ಹೊತ್ಕೊಂಡ್ ಬರ್ತಾ ಇದೀರ,
ಹುಂಜ ಕಟ್ಟಿ
ಹ್ಞೂ ಸರ್, ಹೌದು ಸರ್,
ಮೂರ್ ಕಿಲೋಮೀಟರ್ ಇಂದ ಹೊತ್ಕೊಂಡ್ ಬರ್ತಾ
ಕುರುಬ್ರಳ್ಳಿ ಎರ್ಕಟ್ಗೆ ಎಲ್ಲ
ಹೌದು ಸರ್.
ಇದೀರ.
ಹೋಗ್ಯಾವ್ರಿ, ಜಾಗ ಇಂಪಳ್ಳೆವು.
ಅಲ್ಲ ಸರ್, ನಾವು ನೀರು ಕುಡಿಯೋ ನೀರಿಗೆ ಎಲ್ಲಿಗೆ ಹೋಗ್ಬೇಕು? ಇಲ್ಲಿ ಮೂರ್ ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ನೀರ್ ತರ್ಬೇಕು. ಅಜ್ಜರೇನೋ ಅಜ್ಜರಿಗೂ ತಂದು ಕೊಡೋರು ನೀರಿಲ್ಲ. ಪಾಪ ಅಡ್ಗೆ ಮಾಡಿಲ್ಲ ರಾತ್ರಿ ಒಂದ್ ಒಂದ್ ಇಬ್ರಾಳು. ಹ್ಮ್ ಇದಕ್ಕೇನ್ ಮಾಡ್ಬೇಕು ನಾವು? ಹ್ಮ್ ಎಲ್ಲ ಕಿವಿ ಕೇಳ್ದವ್ರು, ಕಣ್ಕಾಂದವ್ರು ಎಲ್ಲಾರು ಒಯ್ದಾರೆ, ಕೈಲಾಗ್ದವ್ರು ಏನ್ ಮಾಡ್ಬೇಕು? ಆ ಕೆಂಗಣ್ ಕೇಳಿದ್ರೆ ಬತ್ತಲೇ ಇಲ್ಲ. ಒಂದ್ ದಿವಸ ಒಂದ್ ಟ್ಯಾಂಕರ್ ಆ
ಕೆಂಗಣ್ಣಂಗ್ ಯಾವಾಗ ಹೇಳಿದ್ರಿ? ಕೆಂಗಣ್ಣಂಗ್ ಯಾವಾಗ ಹೇಳಿರಿ?
ಈ ತಿಂಗಳ ದಂಟಿ ಹೇಳ್ಯಾವ್ರ ಸ, ಬಂದೇ ಇಲ್ಲ.
ಮಾತಿಗ್ ಬಂದಿಲ್ಲ ಕೆಂಗಣ್ಣನು. ಹಾ, ಏನಂತಾರೆ ಫೋನ್ ಮಾಡಿರೆ?
ಆ ಬ- ಬತ್ತೀನಿ ಬತ್ತೀನಿ ಅಂತ ಫೋನೇ ಎತ್ತಲ್ಲ, ಫೋನೇ ಎತ್ತಲ್ಲ.
ಫೋನೇ ಎತ್ತಲ್ವಾ? ಪಿಡಿಒ
ಹಿಡಿಯೋರು ಅಷ್ಟೇ ಬತ್ತೀವಿ ಅಂತಾರೆ, ಅವರು ಬರಲ್ಲ.
ಪಿಡಿಒನು ಫೋನ್ ಎತ್ತಲ್ಲ.
ಹ್ಮ್.
ಏನ್ ರೆಡಿ
ಆಗತ್ತಂತಾರೆ, ರೆಡಿ ಮಾಡಿ.
ಬರೀ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ ಗ್ರಾಮ ಪಂಚಾಯತಿನವರು.
ಮಾಡ್ತೀವಿ ಅಂತ ಬರೇ ಹೇಳ್ತಾರ ಅಷ್ಟೇನೆ, ಬರ್ತಾ ಇಲ್ಲ, ಬರಲ್ಲ.
ಹಾ, ಹೇಳ್ತಾರೆ, ಬರಲ್ಲ.
ಹ್ಮ್ ಇದಕ್ಕೇನ್ ಮಾಡ್ಬೇಕು ನಾವು? ಏನಪ್ಪಾ, ಹ್ಮ್ ನೀರಿನ ಭಾರಿ ತೊಂದರೆ ಆಗ್ಬಿಟ್ಟೈತೆ. ಎಲ್ಲಾನ ಅಡಿಕೆ ತೋಟದವ್ರಿಗೆ ಹೋದ್ರೆ ನೀರ್ ಕೊಡಲ್ಲ, ಹೋಗ್ರಲ್ಲೇ ಅಂತಾರೆ,
ಈ ಬೇಸಿಗೆ ಕಾಲ ಅವ್ರಿಗೆ ತೊಂದ್ರೆ.
ಹಿಂಗೆ ಅಂತಾರ, ನೀರ್ ಕೊಡಲ್ಲ ಹೋಗ್ರಲ್ಲೇ ಅಂತಾರ.
ಹಂಗೆ ಅಂತಾರೆ. ಹ್ಞೂ, ಮತ್ತೆ ಅಡಿಕೆ ತೋಟದವ್ರು ನಮ್ಗೆ ನೋಡೋಣ, ತೋಟ ಒಣಗೋಗ್ತೈತೆ, ನಿಮಗೆ ನೀರು ಎಲ್ಲಿಂದ ತಂದು ಕೊಡೋಣ ನಾವು ಅಂತ ಕೇಳ್ತಾರೆ ಸ್ವಾಮಿ.
ಹಾ.
ಇಪ್ಪತ್ತು ದಿವಸ ಆಗೈತೆ ಸರ್, ನೀರಿಲ್ಲ ಕುಡಿಯೋಕೆ.
ಹ್ಮ್.
ನಮ್ಗೆ ಅಡ್ಗೆ ಮಾಡಕ್ಕಿಲ್ಲ, ನಾವು ಕೈಲಾಗ್ದಾರ ಎಲ್ಲಿಗೆ ಹೋಗ್ಬೇಕು ಹೇಳು?
ಗ್ರಾಮ ಪಂಚಾಯತಿನವ್ರಿಗೆ ಹೇಳಿದ್ರಾ?
ಮಾತಾಡ್ ಜೋರಾಗಿ.
ಹೇಳು ಹೇಳು ಎಲ್ಲಿಗೂ
ನೀರು ಎಲ್ಲಿ ಎಲ್ಲಿಂದ ತಗೊಂಬರ್ತಿದ್ದೀರಾ ಅಜ್ಜಿ ನೀರು?
ಒಂದ್ ಮೂರ್ ಕಿಲೋಮೀಟರ್ ಅನ್ನು. ಮೂರ್ ಕಿಲೋಮೀಟ್ರು.
ಮೂರ್ ಕಿಲೋಮೀಟರ್ ಇಂದ ಇಲ್ಲಿ ತಗೊಂಬರ್ತಾ ಇದ್ದೀರಾ.
ಹಾ.
ಸಮಸ್ಯೆ ಇರೋದು
ಈಗ ಇಪ್ಪತ್ತು ದಿವಸ ಆಯ್ತು ಸರ್ ನೀರಿಲ್ಲ.
ಗ್ರಾಮ ಪಂಚಾಯತಿನವ್ರಿಗೆ ಹೇಳಿದ್ರಾ?
ಹೇಳಿದ್ರು ಅವ್ರು ಬರ್ತಾ ಇಲ್ಲ.
ಏನಂದ್ರು?
ಅವ್ರು ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂತ ಇದೇ ಹೇಳ್ತಾ ಇದಾರೆ.
ಈಗ ತಿಂಗಳಾಯ್ತು.
ಉಡಾಫೆ ಉತ್ತರ ಕೊಡ್ತಾರ ಬರೇ.
ಬರೀ ಇದನ್ನೇ ಉತ್ತರ ಕೊಡ್ತಾ ಇದಾರೆ.
ಎಷ್ಟ್ ಕಿಲೋಮೀಟರ್ ಇಂದ ತಗೊಂಬರ್ತೀರಾ ನೀರು?
ಒಂದ್ ಮೂರ್ ಕಿಲೋಮೀಟರ್ ದೂರ ಹೋಗ್ಬೇಕು. ಅವ್ರು ನಮಗೆ ನೀರಿಲ್ಲ ನಾವ್ ಬಿಡಲ್ಲ ಅಂತಾರೆ. ನಾವ್ ಎಲ್ಲಿಗೆ ಹೋಗೋಣ? ಮುದ್ಕ್ಯಾರ ತರ್ಕ್ಯಾರ ಅವ್ರು ಹೋಗಿ ಹೊತ್ಕೊಂಬಂದ್ರ ಆ ಎಲ್ಲಿಂದ ಹೊತ್ಕೊಂಬರ್ತಾರೆ? ಮುದ್ಕ್ಯಾರಲ್ಲ ನೀರಿಲ್ಲ ಅಟ್ಟಾಗೆ. ಬ್ಯಾಸಿಗೆ ಟೈಮು.
ಎಷ್ಟ್ ದಿನದಿಂದ ನೀರು? ಯುಗಾದಿಯಿಂದನೂ ನೀರಿಲ್ಲ ಅಂತ ನಿಜಾನ?
ಉಗಾದಿಯಿಂದ ಉಗಾದಿ ಇನ್ನ ಮೂರ್ ದಿವಸ ಇತ್ತು, ಅವಾಗಿನ ನೀರಿಲ್ಲ.
ಸರ್, ಈ ಉಗಾದಿ ಹಬ್ಬ ಮುಂಚೆಯಿಂದನು ಮುಂಚೆಯಿಂದನೂ ಇಪ್ಪ ಮೂರ್ ದಿವಸ ಮುಂಚೆಯಿಂದನೂ ಪ್ರಾಬ್ಲಮ್ ಹೇಳ್ತಾ ಇದೀವಿ. ಪಿ ಡಿ ಹೇಳ್ತೀವಿ, ಕೆಂಗಣ್ಣಿಗೆ ಹೇಳ್ತಿದೀವಿ, ಎಲ್ರಿಗೂ ಹೇಳ್ತಾ ಇದೀವಿ. ಆದ್ರೂ ನಮ್ ಜಗ್ಗ ಬರಿತ್ತು, ಆ ಜಗ್ಗ ಬರು ಪ್ರಾಬ್ಲಮ್ ಮಾಡ್ಬಿಟ್ಟು ಅದು ಪ್ರಾಬ್ಲಮ್ ಮಾಡಿ ಬರೀ ಅದೇ ಕೇಬಲ್ ಹೋಗೈತೆ, ಇದು ಹೋಗೈತೆ, ಅದು ಹೋಗೈತೆ, ಇದು ಹೋಗೈತೆ, ಅವ ರೆಡಿ ಮಾಡ್ತೀವಿ, ಇವ ರೆಡಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಹುಂಚಕಟ್ಟೆ ಊರವ್ರಿಗೆ ಹೋದ್ರೆ ಗುರುಜಪ್ಪರ ಅಂತಿದೆ, ಆ ನಿರಂತರ ಅವ್ರಿಗನ್ನ ಹಾಕೊಟ್ಟಿದ್ರೆ ಕಂಟಿನ್ಯೂ ನೀರ್ ಕೊಡೋರು. ಈಗ ಅದ್ರಲ್ಲಿ ಬರೋದು ಒಂದ್ ಒಂದ್ ಇಂಚು, ಅಲ್ಲಿ ಇಲ್ಲೇ ಮೂರ್ ಮೂರ್ ಕಿಲೋಮೀಟರ್ ಆಗುತ್ತೆ, ಒಂದೂವರೆ ಕಿಲೋಮೀಟರ್ ಆಗುತ್ತೆ ಗೊತ್ತಿಲ್ಲ. ಅಲ್ಲಿಂದ ವಯಸ್ಸಾದವರು ಹುಡುಗರು ಅಂತ ಇಂಥವ್ರು ಹೋಗ್ತಾರೆ, ಅಲ್ಲಿ ನೈಟ್ ಹೋಗ್ತಾರೆ, ಬೆಳಗ್ಗೆ ಹೋಗ್ತಾರೆ, ಏನೋ ಒಂದು ಪ್ರಾಬ್ಲಮ್ ಆಯ್ತು, ಅವಾಗ ಏನ್ ಮಾಡೋದು ಹೇಳಿ? ಹಾ, ಅವ್ರು ನಿರಂತರ ಹಾಕೊಟ್ರೆ ಅವ್ರನ್ನ ಹಾಕೊಟ್ರೆ ಅದ್ರಲ್ಲೂ ಅದ್ರ ರೆಡಿ ಮಾಡ್ಕೊಟ್ರೆ ಅದ್ರಲ್ಲಿ ಮಾಡ್ಕೊಡ್ತಾರೆ. ಅದು ಇಲ್ಲ ಆಯ್ತಾ, ಇದು ಇಲ್ಲ. ಡೈಲಿ ಇದೇ ಪ್ರಾಬ್ಲಮ್, ಉಗಾದಿಯಿಂದ ಇದೇ ಪ್ರಾಬ್ಲಮ್ ಆಗ್ತೈತೆ. ಹಾ, ಮುದುಕರು ವಯಸ್ಸಾಗಿರೋ ವಯಸ್ಸಾಗಿರೋ ಎಲ್ಲ ಹೋದ್ರೆ ಹುಡುಗರು ಮಕ್ಕಳು ಅವಾಗ ತೊಂದರೆ ಆದ್ರೆ ಏನ್ ಮಾಡೋದು ಹೇಳಿ? ಹಾ, ಈ ತರ ಪ್ರಾಬ್ಲಮ್ ಆಗ್ತೈತೆ. ಯಾರು ತಲೆ ಕೆಡ್ಸೋ ಜಸ್ಟ್ ಇವಾಗ ತಾನೇ ಹೋಗಿ ಓ ಓಡಾಡ್ತಾರೆ ಸರ್.
ಡೈಲಿ ಒಂದ್ ಕಿಲೋಮೀಟರ್ ಇಂದ ಓಡಾಡ್ತಾವ ಡೈಲಿ ಬೆಳಿಗ್ಗೆ ಆದ್ರೆ.
ನೈಟ್ ಅಂಡ್ ಟೈಮ್ ಎಲ್ಲ ಏನೋ ನೈಟ್ ಡೇ ಮತ್ತೆ ಡೈಲಿ ಒಂದ್ ಕಿಲೋಮೀಟರ್ ಹೋಗಿ ಹೋಗ್ತಾರೆ. ಅವ್ರಿಗೆ ಈ ಬ್ಯಾಸಿಗೆ ಕಾಲದಲ್ಲಿ ಅವ್ರ ಸಮಸ್ಯೆ ಏನ್ ಹೇಳಿ? ಆ ತರ ಇದಾಗ್ತಾ ಇದೆ. ಹಾ, ಯಾರು ತಲೆ ಕೆಡ್ಸ ಇವಾಗ ತಾನೇ ಹೋಗಿ ಬಂದ್ವಿ ಪಿಡಿಒ, ಏ ಬತ್ತಿ ಬಿಡಪ್ಪ ಅಂತ ಕೇರ್ಲೆಸ್ ಆಗಿ ಫೋನ್ ಕಟ್ ಮಾಡ್ತಾರೆ. ಫೋನ್ ಮಾಡಿ ಪಿಡಿಒ. ಹಾ, ಒಬ್ರ ಮೇಲೆ ಒಬ್ರು ನಾವು ಅಟ್ಟಿ ಏನ್ ಮಾಡ್ಬೇಕು ಹೇಳಿ? ನೋಡಿ, ಇಷ್ಟೊಂದ್ ಜನ ನೀರಿನ ಪ್ರಾಬ್ಲಮ್ ಇದೆ, ಯಾರು ತಲೆ ಕೆಡ್ಸ್ಕೊಳ್ತಾ ಇಲ್ಲ. ಹಾ, ಇಷ್ಟೊಂದ್ ನೀರಿನ ಪ್ರಾಬ್ಲಮ್ ಇದೆ, ಯಾರು ತಲೆ ಕೆ ಇಂದ್ರವರೆಗೆ ಬಂದೇ ಇಲ್ಲ, ಅವು ಹಬ್ಬದಲ್ಲಿಂದ ಬಂದೇ ಇಲ್ಲ ಸರ್.
ಯುಗಾದಿ ಹಬ್ಬದಾಗಿಂದ ಬಂದೇ ಇಲ್ಲ.
ಉಗಾದಿ ಹಬ್ಬದಿಂದ ಬರ್ತಾರೆ ಹೋಗ್ತಾರೆ, ಓ ರೆಡಿ ಆಗುತ್ತಪ್ಪ, ಅದ್ಯಾವ್ದೋ ಹಳೆ ಕೇಬಲ್ ತಂದಾರೆ, ಹಳೆ ಪೈಪ್ ತಂದಾರೆ, ಅದು ಎರಡು ದಿವ್ಸಕ್ಕೆ ಒಂದ್ಸಲ ಪ್ರಾಬ್ಲಮ್ ಆಗ್ತೈತೆ. ಪ್ರಾಬ್ಲಮ್ ಆಗಿ ಅಲ್ಲಿ ತಂದು ಬಿಸಾಕಿ ರೋಡ್ ಬನ್ನಿ, ಅಲ್ಲಿ ಬೇಕಾದ್ರೆ ನೋಡಿ ಬನ್ನಿ ಈಗ. ಹಾ, ಅದು ಕೇಳಿದ್ರೆ ಇಲ್ಲಪ್ಪ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಸರ್. ಅದು ಅದು ಈಗಾಗಲೇ ಹದಿನೈದು ವರ್ಷ ಕೇಬಲ್ ಅದು ಬರಸ್ಟ್ ಆಗ್ತಾ ಇದೆ. ಬರಸ್ಟ್ ನೀರು ವಾಟರ್ ವಾಟರ್ ಮ್ಯಾನ್ ಏನ್ ಮಾಡ್ತಾರೆ ಹೇಳಿ? ಅಲ್ಲ, ವಾಟರ್ ಮ್ಯಾನ್ ಏನು ಮಾಡಕ್ಕಾಗಲ್ಲ. ಆ ಬರಸ್ಟ್ ಆಗ್ತಾರೆ, ವಾಟರ್ ಮ್ಯಾನ್ ಏನು ಮಾಡಕ್ಕಾಗ್ತಿಲ್ಲ. ಆ ಪ್ರಾಬ್ಲಮ್ ಆಗಿ ಅವ್ರು ಯಾರು ಅರ್ಥ ಮಾಡ್ಕೊಂತಿಲ್ಲ, ಅರ್ಥ ಮಾಡ್ಕೊಂಡ್ ಬರ್ತಾ ಇಲ್ಲ ಯಾರು ಇಲ್ಲಿ. ಅದರಿಂದ ಎಲ್ಲರಿಗೂ ತೊಂದರೆ ಆಗ್ತೈತೆ.
ತೊಂದರೆ ಆಗಿ ಜಗ್ಗ ಬರಿತ್ತು, ಜಗ್ಗ ಬರನ್ನು ತೆಗೆದ್ಬಿಟ್ಟು ಅದರ ಪೈಪ್ ಎಲ್ಲ ಇದ್ ಮಾಡ್ಕೊಂಡು ಹೋಗ್ಯಾರ. ಅದಿಲ್ಲ ಅಂದ್ರೆ ಇದಾರ ರೆಡಿ ಆಗೋದು. ಈಗ ಈಗ ಮೂರ್ ದಿವ್ಸಕ್ಕೊಂದ್ಸಲ ಪ್ರಾಬ್ಲಮ್ ಆದ್ರೆ ವಾಟರ್ ಮನೆ ಏನು ಮಾಡಕ್ಕಾಗಲ್ಲ, ಯಾರು ಏನು ಮಾಡಕ್ಕಾಗಲ್ಲ. ಅವ್ರು ಬಂದು ಬೇರೆ ವ್ಯವಸ್ಥೆ ಮಾಡ್ಕೊಡ್ಬೇಕು ನಮ್ಗೆ.
ಸ್ಟಾರ್ಟ್.
ಅಲ್ಲ ಸರ್, ಇದೇನು ರೆಡಿ ಆಗಿಲ್ಲ ಅಂದ್ರೆ ನಮ್ಗೆ ಈಗ ಜಗ್ಗ ಬರೋ ಯಾವ್ದೋ ಒಂದು ರೆಡಿ ರೆಡಿ ಆಗಿಲ್ಲ ಅಂತಂದ್ರೆ ನಾವು ಹೋಗಿ ಎಲ್ಲ ಏನ್ ಮಕ್ಕಳು ಸಮೇತ ಹೋಗಿ, ಹೆಣ್ಮಕ್ಳು ನಾವೆಲ್ಲ ಸಮೇತ ಹೋಗಿ ಹೋಗಿ ಗ್ರಾಮ ಪಂಚಾಯತ್ ಅದು ಮುಂದೆ ಹೋಗಿ ನಾವು ಅಲ್ಲಿ ಹೋರಾಟ ಮಾಡ್ತೀವಿ.
ಕೆಂಗಣ್ಣರಿಗೆ ಫೋನ್ ಮಾಡಿದ್ರೆ ಕೆಂಗಣ್ಣರು ಬರ್ತಾರಪ್ಪ, ನಾಳೆಗ್ ಬರ್ತಾರೆ, ನಾಡ್ದು ಬರ್ತಾರೆ ಅಂತ ಹೇಳ್ತಾರೆ.
ಹ್ಮ್
ಅವ್ನ್ ಪಿ ಡಿ ಒ ಫೋನ್ ಮಾಡಿದ್ರೆ ಪಿ ಡಿ ಒನು ಫೋನೇ ಎತ್ತೋದಿಲ್ಲ. ಫೋನ್ ಇಲ್ಲಿ ಇಪ್ಪತ್ತು ದಿವ್ಸಕ್ಕಿಂತ ಫೋನ್
ಯಾವಾಗಿಂದ ಮಾಡ್ತಿದ್ದೀರಾ ಪಿ ಡಿ ಫೋನ್?
ಸರ್, ಇವಾಗ ಜಸ್ಟ್ ಇವಾಗ ಹತ್ತು ನಿಮಿಷ ಮುಂಚೆ ನೀವು ಬರೋದಕ್ಕಿಂತ ಮುಂಚೆ ಮಾಡಿದ್ವಿ ನಾವು.
ಮಾಡ್ತಾ ಇದೀವಿ, ಫೋನ್ ಎತ್ತಿಲ್ಲ. ಮುಂಚೆನೆ ಮಾಡಿ ಮಾಡಿದ್ರೆ ಸಾಕು, ಬ ಎತ್ತದೇ ಇಲ್ಲ, ಫೋನ್ ಎತ್ತದೇ ಇಲ್ಲ.
ಬರ್ತಾ ಹಂಗೆ ಕಟ್ ಮಾಡ್ತಾರೆ.
ಎತ್ತಿದ್ರು ಏ ಇರಪ್ಪ ವಾಟರ್ ಮ್ಯಾನಿಗೆ ಲೈನ್ಗೆ ಹಾಕ್ತಿವಿ ಕೇಳಾರಂತ, ಅವ್ರನ್ನ ಏನ್ ಸಮಸ್ಯೆ ಅಂತ ಹೇಳ್ತಾರೆ. ಅವ್ರನ್ನೇನ್ ನಾವ್ ಕೇಳೋದು ವಾಟರ್ ಮ್ಯಾನ್ನ?
ಅವ್ರು ಡೈಲಿ ಕಂಪ್ಲೇಂಟ್ ಮಾಡ್ತಾರೆ. ಅವ್ರಿಗೆ ನೆಕ್ಸ್ಟ್ ಮಾಡಿ
ಹೇಳಿ ಸರ್ ನೀವೇನೆ.
ಅವ್ರೇನ್ ಮಾಡ್ತಾರೆ ಸರ್? ಈಗ ಅಲ್ಲಿ ಕೇಬಲ್ ಮೋಟ್ರ್ ಹೊಡ್ಡಕ್ ಇಲ್ಲಿ
ಹಾ, ಅಲ್ಲಿ ಸುಮಾರು ಸರಿ ಕಂಪ್ಲೇಂಟ್ ಮಾಡಿದೀವಿ ಹೋಗಿ, ಅವ್ರೇನ್ ತಲೆನೇ ಕೆಡಿಸ್ಕೊಂಬಲ್ಲ.
ಹದಿನೈದು ವರ್ಷ ಪೈಪು ಕೇಬಲ್ ಹಾಕೊಂಡು ಅದೆಲ್ಲ ಬರಸ್ಟ್ ಆಗ್ತಾ ಇದೆ.
ಹಾ, ಅವು ಹೆಂಗಿರ್ತಾವ ಹಂಗೆ ಇರ್ತವೆ. ಈ ಬೋರಿಂಗು ಇಲ್ಲೇದೋ ರೆಡಿ ಮಾಡ್ರಿ ಅಂತ ನಾವ್ ಹೇಳಿದ್ರೆ ಮೋಟ್ರ್ ಪಂಪ್ ಎಲ್ಲ ಹೊತ್ಕೊಂಡು ಅದೇ ಹೋದ್ರು. ಇಂದ್ರವರ್ಗತ್ತ ಅವ್ನ ಯಾವನು ನೋಡೇ ಇಲ್ಲ ಅವ್ರು ಬಂದು. ಒಂದ್ ದಿವಸ ಯಾವತ್ತು ಹಿಂಗ್ ಯಾರಂಗ್ ಗಲಾಟೆ ಮಾಡಿದ್ದಿನ ಒಂದಿನ ಬರ್ತಾರೆ, ತಿರುಗಿತ್ಲಾಗ ತಲೆ ಕೂಡ ಹಾಕಿ ನೋಡಲ್ಲ ಅವ್ರು.
ಈಗ ಈಗ ಅಲ್ಲೇ ಅದು ಇಪ್ಪತ್ತು ವರ್ಷ ಆಗ್ತಾ ಬಂತು ಹಳೆ ಬೋರ್ ಸರ್. ಒಂದ್ ಅರ್ಜಿ ಬರ್ಕೊಡ್ಬೇಕು.
ನಿಮ್ ಕಡೆಯಿಂದ ಏನೋ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಳ್ಳಿ ಸರ್. ಹಿಂಗೆಲ್ಲ ಇದ್ದಾಳಿ
ಏನೋ ಒಂದು ಉಪಯೋಗ ಮಾಡ್ಕೊಡಿ ಸರ್.
ಈ ತರ ಪ್ರಾಬ್ಲಮ್.